ಇಂದು ಮತ್ತೆ ಸರ್ವಜ್ಞನ ಎರಡು ವಚನಗಳು. ಅದಕ್ಕೂ ಪೂರ್ವದಲ್ಲಿ ನಾನು ಶ್ರೀ ಸಿ.ಜಿ. ಪುರುಷೋತ್ತಮರು, ಮಹಾನ್ ಸಂಸ್ಕೃತ ವಿದ್ವಾಂಸರು, ಸಂಸ್ಕೃತ ಅನುವಾದಕರು, ಅವರ ಚಿತ್ರವನ್ನು ತೋರಿಸ್ಬೇಕಂತ ಮಾಡಿದೆ. ಒಂದೇ ಪುಟದಲ್ಲಿವೆ, ದಯವಿಟ್ಟು ನೋಡ್ರಿ, ದಯವಿಟ್ಟು ತಾವು ಗಮನಿಸಿ. ನಿನ್ನೆ ನಾನು ತೋರಿಸ್ಬೇಕಂತ ಮಾಡಿದ್ದೆ, ಆಗಲಿಲ್ಲ, ಮರೆತು ಬಿಟ್ಟಿದ್ದೆ. ಆದ ಕಾರಣ ಈಗ ದಯವಿಟ್ಟು ನೋಡಿ, ಬಿ.ಡಿ. ಜತ್ತಿಯವರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಕುವೆಂಪು ಅವರಿಗೆ ತಮ್ಮ ರಾಮಾಯಣ ದರ್ಶನ ಓದಿ ಹೇಳ್ತಾ ಇದ್ದಾರೆ. ಅವರ ಚಿತ್ರ, ಅವರು MA first class first, ಆವಾಗ ಗೋಲ್ಡ್ ಮೆಡಲಿಸ್ಟ್, ಅದನ್ನು ಚಿತ್ರ ಇದೆ. ಈ ಚಿತ್ರಗಳನ್ನು ತೋರಿಸ್ಬೇಕು ಅಂತ ಮಾಡಿದ್ದೆ. ಅವರ ಒಂದು ಇನ್ನೊಂದು ಅವರ ಬರವಣಿಗೆಯ ಚಿತ್ರ, ಇದನ್ನು ತೋರಿಸ್ಬೇಕಂತ ಮಾಡಿದ್ದೆ, ಮರೆತು ಬಿಟ್ಟೆ, ಕ್ಷಮಿಸಿ. ಇವತ್ತು ತೋರಿಸ್ತಾ ಇದ್ದೇನೆ. ಇಲ್ಲಿ ಕುವೆಂಪು ಅವರ ರಾಮಾಯಣ ದರ್ಶನ ಅನುವಾದ, ಅವರ ಅನುವಾದಗಳನ್ನು ಮೆಚ್ಚಿ ಬರೆದಂಥ ಆ ಲೇಖನ. ನಮಸ್ಕಾರ. ಇವತ್ತು ಎರಡು ಸರ್ವಜ್ಞನ ವಚನಗಳು ಮತ್ತು ತಮ್ಮ ಮುಂದೆ. ಒಂದನೇದು ಕಣ್ಣಿನ ಮಹತ್ವ, ಅಬ್ಬಾ ಕಣ್ಣಿನ ಮಹತ್ವ. ಎರಡನೇದು ಮಾತು ಭಂಟರು. ಮಾತು ಭಂಟರಿದ್ದರೂ ಸಹಿತ ಇರ್ತಾರೆ, ಆದರೆ ಅವ್ರ ಹಣೆ ಬಾರಿ ಏನಾಗ್ತದೆ, ಇದೆಲ್ಲ ಆದ್ರೆ ಮುಂದೆ ಏನಾದರೂ ಎಂಬುದನ್ನು ಭಾಳ ಮಜಾ ಹೇಳಿದಾನೆ ಸರ್ವಜ್ಞ. ಕಣ್ಣಿನಿಂದಲೇ ಪುಣ್ಯ, ಕಣ್ಣಿನಿಂದಲೇ ಪಾಪ, ಕಣ್ಣಿನಿಂದಿಹವು ಪರವಕ್ಕು ಲೋಕಕ್ಕೆ, ಕಣ್ಣೆ ಕಾರಣವು ಸರ್ವಜ್ಞ. ಅರ್ಥ ಆಯಿತು. ಇನ್ನು ಸಂಸ್ಕೃತ. ನಯನೇನ ಪುಣ್ಯಮಿಹ ನಯನೇನ ಪಾಪಮಿಹ, ನಯನೇನ ಸಾಧಿತಾವಿಹ ಪರೇ ಲೋಕೋತ್ರ, ನಯನೇನ ಸಾಧಿತಾವಿಹ ಪರೇ ಲೋಕೋತ್ರ, ನಯನ ಮೂಲೋ ಹಿ ಸರ್ವಜ್ಞ. ಹಿಂದಿ. ನೇತ್ರ ಸೇ ಹಿ ಪುಣ್ಯ ನೇತ್ರ ಸೇ ಹಿ ಪಾಪ, ನೇತ್ರ ಸೇ ಹೋಯಿ ಇಹ ಪರ ಲೋಕಕೋ, ನೇತ್ರ ಸೇ ಹೋಯಿ ಇಹ ಪರಾಲೋಕಕೋ, ನೇತ್ರ ಹಿ ಕಾರಣ ಸರ್ವಜ್ಞ. English. One can earn auspicious merit as well as sin with eyes. One can enjoy heaven in this world with eyes. One can see and know the world with his eye. Sarvajna. ವಚನ ಪಿತಾಮಹ ಫಳಗೋಟ್ ಶ್ರೀ ಫಗು ಹಳಗಟ್ಟಿಯವರು ಅದ್ಭುತವಾದ ಮುನ್ನುಡಿಯನ್ನು ಬರೆದುಕೊಟ್ಟಾರೆ. ಆ 1924ರ ಪರಿಷ್ಕೃತ ಶುದ್ಧೀಕರಿಸಿದ ಮುದ್ರಣಕ್ಕೆ ಬರೆದುಕೊಟ್ಟು ಅವರು ಹೇಳ್ತಾರೆ, ಎಷ್ಟೊಂದು ಶ್ರಮವನ್ನು ವಹಿಸಿದ್ದಾರೆ ಚೆನ್ನಪ್ಪ ಉತ್ತಂಗಿಯವರು. ಅವನ ಆ ಒಂದು ಪ್ರೀತಿಯಿಂದ ಶ್ರಮ ಇದ್ದರೂ ಆ ಪ್ರೀತಿ ಅದ್ಭುತವಾದ ಪ್ರೀತಿ. ಈ ಸರ್ವಜ್ಞನ ವಚನಗಳನ್ನು ಶುದ್ಧೀಕರಿಸಬೇಕಂತ ಅವರ ಪ್ರೀತಿ ಇದೆ. ಅದಕ್ಕಾಗಿ ಕಾರ್ಯಸಿದ್ಧಿಯಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಅವರನ್ನು ಅತ್ಯಂತ ಪ್ರೀತಿಯಿಂದ ಗೌರವಿಸಬೇಕು ಅಂಥೇಳಿ ಬರೀತಾರೆ ಫಗು ಹಳಕಟ್ಟಿಯವರು. ಮುಂದಿನ ವಚನ, ವಚನದೊಳಗೆಲ್ಲವರು ಶುಚಿವೀರ ಸಾಧುಗಳು, ಕುಚ ಶಸ್ತ್ರ ಹೇಮ ಸೋಂಕಿದರೆ ಲೋಕದೋಳ್ ಗಚಲದವರಾರು ಸರ್ವಜ್ಞ. ಅಬ್ಬ, ಏನು ಸ್ಟ್ರೇಟ್ ಅವೇ ಅಟ್ಯಾಕ್ ಮಾಡ್ತಾನೆ. ವಚನೇಶು ಸರ್ವೇಪಿ ಶುಚಿವೀರ ಸಾಧವಃ ಕುಚ ಶಸ್ತ್ರ ಹೇಮ ಸಂಸ್ಪರ್ಶನಾಲೋಕೆ, ಕುಚಶಸ್ತ್ರಹೇಮ ಸಂಸ್ಪರ್ಶನಾಲೋಕೆ ದುರಚಲಾಸ್ತು ಕುತ್ರ ಸರ್ವಜ್ಞ. ಹಿಂದಿ, ವಚನ ಮೇ ಹೈ ಸಬ ಶುಚಿವೀರ ಸಾಧುಜನ ಕುಚ ಹೇಮ ಶಸ್ತ್ರ ಪರಸತ ಲೋಕಮಹು ಅಚಲ ಕೋ ನ ಹೋತ ಸರ್ವಜ್ಞ. English, people can show themselves to be pure, brave and virtuous in words, but is there anyone who doesn't react when woman's breast a sharp weapon and a gold ornament press on his breast? ಸರ್ವಜ್ಞ. ಅದ್ಭುತ. ಜಠಾರರ ವರ್ಣನೆಯನ್ನು ಇಲ್ಲಿ ಮಾಡಿದ್ದಾರೆ. ಯಾರು? ಉತ್ತಂಗಿ ಚೆನ್ನಪ್ಪನವರು. ನಾನು ಪರಿಷ್ಕೃತ ಪ್ರಸ್ತಾವನೆಯನ್ನು, ನನ್ನ ನುಡಿಯನ್ನು ಬರೆದುಕೊಟ್ಟೆ. ನನ್ನ ಹ್ಯಾಂಡ್ ರೈಟಿಂಗ್ನಾಗ 300 ಪುಟ ಆಗಿತ್ತು. ಅದು ಪ್ರಿಂಟೆಡ್ ಮಾಡಿ ಅದನ್ನು ಮುದ್ರಿಸಿ ಕೊಟ್ಟಾಗ ಅವು ಒಮ್ಮಿಂದೊಮ್ಮೆಲೆ ಆ ಗ್ರಂಥಕ್ಕೆ 1924ರಲ್ಲಿ ಹಾಟ್ ಕೇಕ್ ಅಂತಾರಲ್ಲ, ಆ ನಮೂನೆ ಬೇಡಿಕೆ ಬಂತು. ಜಠಾರರನ್ನು, ಶ್ರೀ ಉತ್ತಂಗಿಯವರನ್ನು ಎಲ್ಲ ಪಂಡಿತರು, ನಮ್ಮ ಕರ್ನಾಟಕದ ಎಲ್ಲ ಪಂಡಿತರು ಹೊಗಳಿದರು ಅಂತ ಹೇಳ್ತಾರೆ. ಅದ್ಭುತವಾದಂಥ ಇದು. ಇವತ್ತಿನ ದಿವಸ ನಾನು ನಮ್ಮ ಹಿಂದಿ ಅನುವಾದಕರಾದಂಥ ಶ್ರೀಮಾನ್ ದತ್ತಾತ್ರೇಯ ಹೆರೂರ್ ಮಾಸ್ತರರ ಅವರ ಒಂದು ಜೀವನ ದರ್ಶನವನ್ನು ಮಾಡ್ತಾಯಿದ್ದೆ. ಮೊಟ್ಟ ಮೊದಲು ಅವರ ಕೆಲವು ಫೋಟೋಗಳು ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ದತ್ತಾತ್ರೇಯ ಹೆರೂರ್ ಇವರು ಆ ದಂಪತಿಗಳು ವೃದ್ಧಾಪ್ಯದಲ್ಲಿ ಶ್ರೀ ದತ್ತಾತ್ರೇಯ ಹೆರೂರವರು ಒಬ್ಬ ಧೀಮಂತ ಕನ್ನಡಿಗ, ಒಬ್ಬ ಧೀಮಂತ ಕನ್ನಡಿಗ. ಅವರು ಏನು ಮಾಡಿದ್ದಾರೆ ಅಂತಂದರೆ, ಗುಲ್ಬರ್ಗ, ಹೈದರಾಬಾದ್ ಕರ್ನಾಟಕದಲ್ಲಿ ಕನ್ನಡವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕನ್ನಡ ಭಾಷೆಯನ್ನು ಪ್ರತಿಷ್ಠಾಪನೆ ಮಾಡಿದಂಥ ಮಹಾನ್ ಪುರುಷ. ಆಮೇಲೆ ಅವ್ರು ಹಿಂದಿಯೊಳಗೆ ಏನವರು ಸರ್ವಜ್ಞಕ್ಕೆ ವಚನ ಬರೆದಿದ್ದಾರಲ್ಲ, ಆವಾಗ ಆರ್.ಜಿ. ಕುಲಕರ್ಣಿ ಹಿಂದಿ ವಿದ್ವಾಂಸರು ಒಂದು ಲೈನು, ಒಂದು ಶುಭಾಶಯ ನುಡಿ ಬರೆದು ಕಳ್ಸ್ಯಾರ. ಅವ್ರು ಏನು ಬರ್ದಾರಂದ್ರೆ, ದುನಿಯಾ ಕೆ ಮಹಾಪುರುಷೋ ಮೇ ಗಿನೆ ಜಾನೆ ವಾಲೆ ಸಂತ ಶ್ರೇಷ್ಠ ಸರ್ವಜ್ಞ ಹೈ. इस महान संत का परिचय हिंदी सारस्वत लोक को कराकर श्रीमान दत्तात्रेय हेरूर जी किथा कृतार्थ हुए हैं। सर्वज्ञ की त्रिपदियों में ही अपने हिंदी अनुवाद किया है। हिंदी छंद बंध को एक नहीं then है यह। ಅದ್ಭುತವಾದ ಬರ್ದಾರೆ. ಆಮೇಲೆ ಆರ್.ಜಿ. ಕುಲಕರ್ಣಿ ಅವರು ಅದು 1971 ಮೊದಲನೇ ಮುದ್ರಣದಲ್ಲಿದ್ದಂತಹ ಬರಹ. ನಿಜಾಮರ ಮುಂಚೆ ಮರಾಠರ ಆಳ್ವಿಕೆಯಲ್ಲಿತ್ತದು. ಗುಲ್ಬರ್ಗಾ, ಅಫಜಲ್ಪುರ್ ಏರಿಯಾ, ಮುಂದೆ ಗುಲ್ಬರ್ಗಾ, ಬೀದರ್ ಇವೆಲ್ಲ ಮರಾಠ ಆಳ್ವಿಕೆಯಲ್ಲಿ ಮರಾಠಿ ಭಾಷೆ, ನಿಜಾಮರ ಆಳ್ವಿಕೆ ಬಂತು ಉರ್ದು ಭಾಷೆ. ಎರಡರಲ್ಲಿ ಸಿಕ್ಕ ಕನ್ನಡ ಮೂಲೆಗುಂಪಾಗಿ ಹೋಗಿತ್ತು. ಅಲ್ಲಿರೋ ಶಾಲೆಗಳೆಲ್ಲ ಉರ್ದು ಮರಾಠಿ, ಉರ್ದು ಮರಾಠಿ. ಆ ಕನ್ನಡ ಮನ್ಯಾಗಷ್ಟು ಹೆದರಿ ಹೆದರಿ ಮಾತನಾಡುವಂಥ ಪರಿಸ್ಥಿತಿ ಇತ್ತು ಅಂತ ಹೇಳ್ತಾರೆ. ಕನ್ನಡ ಆ ಪರಿಸ್ಥಿತಿಯೊಳಗೆ ನಮ್ಮ ದತ್ತಾತ್ರೇಯರಾವ್ ಕುಲಕರ್ಣಿ ಒಂದು ಹುಟ್ಟಿದರು. ಎಲ್ಲಪ್ಪ ಅಂದ್ರೆ ಅಂಕಲ್ಗಿ ಗ್ರಾಮ, ಜೇವರ್ಗಿ ತಾಲೂಕಿನಲ್ಲೇ. 17/6/1910ನೇ ದಿವಸ ಹುಟ್ಟುತ್ತಾರೆ ಅವರು. ಒಬ್ಬ ಹುಟ್ಟುತ್ತಾರೆ. ಅವರ ತಂದೆಯ ಹೆಸರು ಸುಬ್ಬರಾವ್, ತಾಯಿ ಹೆಸರು ವೇಣುಬಾಯಿ. ಸ್ಮಾರ್ತ ಬ್ರಾಹ್ಮಣರು. ಇರಲಿ, ಅವ್ರು ಹುಟ್ಟಿದ ಕೂಡಲೇ ಆವಾಗಿನ ಕಾಲದಂಗೆ ಅವ್ರ ಮನ್ಯಾಗ ಬಂದೂಕಿತ್ತೇನೋ, ಬಂದೂಕು ಹಾರಿಸಿದ್ರಂತೆ, ಬಂದೂಕು. ಆಮೇಲೆ ಹುಡುಗ ದೊಡ್ಡವಾಗ್ತಾನೆ, 5-6 ವರ್ಷ ಆಗ್ತಾನೆ. ಹತ್ತಿರವೇ ಆ ಭೀಮಾ ನದಿ, ಭೀಮಾ ನದಿ ಹತ್ತಿರದೇ ಇರ್ತದೆ. ಭೀಮಾ ನದಿ ಅದೇ ತಾನೇ ಪ್ರವಾಹ ಬಂದು ಇಳಿದು ಹೋಗಿರ್ತದೆ. ಹುಡುಗ 5-6 ವರ್ಷ ಇರ್ತಾನೆ. ತಾಯಿ ದಿವಸ ಒಂದು 2 ಕೊಡ ನೀರು ತರ್ತಿರ್ತಾಳೆ ಭೀಮಾ ನದಿಗೂ, ಅದನ್ನು ನೋಡಿರ್ತಾನವ. ತಾನೂ ಒಂದು ದಿವಸ ಒಂದು ತಂಬಿಗೆ ತೊಗೊಂಡು ಹೋಗಿ ಆ ನೀರು ತಂಬಿಗೆ ತುಂಬ ನೀರು ತುಂಬ್ಕೊಂಬರ್ಬೇಕು ಅಂಥೇಳಿ ತಾನು ಹೋಗ್ತಾನೆ. ಅವಾಗ ಎಲ್ಲಿ ರೊಜ್ಜದ, ಎಲ್ಲಿ ಹೋಗ್ಬೇಕು ಅರ್ಥ ಹಂಗೆ ದಡ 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 ನಡ್ಕೋತ ಹೋಗಿಬಿಡ್ತಾನೆ. ಹೋಗಿ ರೊಜ್ಜ ಆವಾಗ ಅವನನ್ನು ಓರ್ವ ಹೆಣ್ಣು ಮಗಳು, ಆ ಊರಿನ ಹೆಣ್ಣು ಮಗಳು ನೋಡ್ತಾಳೆ, ಬಾಬಾ ಹೋಗಬ್ಯಾಡ್ರಿ ಹೋಗಬ್ಯಾಡ್ರಿ, ಕೆಸರು ಭಾಳದ, ಮುಳುಗಿ ಹೋಗ್ತೀರಿ, ಅಲ್ಲೇ ನಿಂದರ್ರಿ ಅಂತ ಎಷ್ಟು ಹೇಳಿದರು. ಇಲ್ಲ, ನಾನು ಒಂದೇ ತಮ್ಗೆ ಮಡ್ನೀರು ತುಂಬ್ಕೊಂಡು ಹೋಗ್ಲಿಕ್ಕೆ ಬಂದೇನಿ, ನಾನು ಲಘು ತೊಗೊಂಡು ಹೋಗ್ತೇನೆ ಹೋಗ್ತೇನೆ ಅಂತ ಹೇಳಿ ಕೆಸರಿನಲ್ಲಿ ಇಳಿದಾಗ ಕೆಸರು ಅವನ ಟೊಂಕದ ತನಕ ಬಂದು ಬಿಡ್ತದೆ. ಈಕೆ ಓಡ್ಕೋತ ಹೋಗ್ತಾಳೆ. ಓಡ್ಕೋತ ಹೋಗಿ ತಾನು ಕೆಸರಿನೊಳಗೆ ಹಿಡಿದು ಅವನ ಕೈ ಹಿಡಿದು ಎಳ್ಕೊಂಡು ದಂಡೆಗೆ ತರಬೇಕಾದ್ರೆ ಸುಸ್ತು ಹೊಡೆದು ಹೋಗ್ತಾಳೆ. ಅವನ್ನ ಬದುಕಿಸ್ತಾಳೆ. ಯಾರನ್ನ? ಈ ದತ್ತಾತ್ರೇಯರಾವ್ ಅವ್ರನ್ನ. 5-6 ವರ್ಷದ ಹುಡುಗಿದ್ದಾಗ ಅವ ಅಜ್ಜನ ಭಾಳ ಪ್ರೀತಿಯ ಮಗುವಾಗಿ ಬೆಳಿತಾನ. ಅವರಿಂದ ಸಂಸ್ಕೃತ ಶ್ಲೋಕಗಳನ್ನು, ಭಗವದ್ಗೀತೆಯನ್ನು ಅಧ್ಯಯನ ಕಲಿತಾನ. ಮುಂದೆ ಅಂಕಲ್ಗಿಯೊಳಗೆ ಅವರ ಪ್ರಾಥಮಿಕ ಶಿಕ್ಷಣ ಪ್ರಾರಂಭ ಆಗ್ತದೆ. ಯಾವ ಭಾಷೆಯಲ್ಲಿ? ಮರಾಠಿ. ಮರಾಠಿ ಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣ. ಆಮೇಲೆ ಅವರಲ್ಲಿ ಕವಿತಾಶಕ್ತಿ ಜಾಗೃತಿಯಾಗಿ ಮರಾಠಿ ಮೋಡಿಯೊಳಗೆ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಅದರಲ್ಲಿ ದೊಡ್ಡಾಟ, ಬಯಲಾಟ ಎಲ್ಲರೂ ಭಾಗ ನೋಡಿ ನೋಡಿ ಭಾಳ ಸಂತೋಷ ಅನ್ನಿಸ್ತು ಅವಾಗ. ಕೆಲವು ಕನ್ನಡ, ಕೆಲವು ಮರಾಠಿ ಆಗ್ತಾ ಇರ್ತಾವೆ. ಏನು ಮಾಡಬೇಕು ನಮ್ಮ ಮಗ್ಗ ತಾಯಿ ತಂದೆ ವಿಚಾರ ಮಾಡ್ತಾರೆ ಅಂಥೇಳಿ ತಮ್ಮ ಅಣ್ಣನ ಹತ್ರ, ಅವರು ಭಾವುರಾವ್ ಅಂತ ಅವರ ಅಣ್ಣನ ಹತ್ರ ಕಳಿಸ್ಕೊಡ್ತಾರೆ. ಎಲ್ಲಿ ಅವ್ರು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತದೆ ಅಲ್ಲೆಲ್ಲಿ ಕಳಿಸ್ಕೊಡ್ತಾರೆ. ಪ್ರಾಥಮಿಕ ಶಿಕ್ಷಣದ 2 ಹಂತ ಆಗ್ತವೆ, ಮರಾಠಿ, ಉರ್ದು ಭಾಷೆಯಲ್ಲಿ. ಆಮೇಲೆ ಸ್ವಲ್ಪ ಸ್ವಲ್ಪ ಕನ್ನಡ. ಆಮೇಲೆ ಆ ಸೋದರ ಮಾವನ ಮನೆಯೊಳಗೆ ಹೋಗ್ತಾರಲ್ಲ, ಆ ಬರ್ಷಿರಾಬಾದ್ ಅಂತ ಅಲ್ಲಿ ಊರದ, ಅಲ್ಲಿಗೂ ಹೋಗ್ತಾರೆ. ಅಲ್ಲಿ ಹೋದಾಗನಕ ಉರ್ದು ಶಿಕ್ಷಕರಿಗೆ ಅತ್ಯಂತ ಪ್ರಿಯನಾಗಿ ಬಿಡ್ತಾನೆ. ಅವ್ರು ತಮ್ಮ ಮನೆಗೆ ಕಳಿಸ್ತಾರೆ ಇವ್ನು ಏನೇನಾರ ಸಾಮಾನು ತರಲಿಕ್ಕೆ ಮಾಡಲಿಕ್ಕೆ. ಆ ಮನೆಯೊಳಗೆ ಇವ್ರು ಭಾಳ ಚಂದ ಹಾಡನ್ನು ಹಾಡ್ತಾ ಇರ್ತಾರಂತೆ. ಆವಾಗ ಅವ್ರು ಹೇಳ್ತಾರಂತ, ಆಜಾವ್ ದತ್ತುರಾವ್ ಆಜಾವ್, ಕ್ಯಾರೇ ದತ್ತಣ್ಣ ತೂ ಬಹುತ್ ಹುಷಾರ್ ಹೈ, ದೂಸರೇ ಲಡ್ಕೋ ಕೋ ಪಡಾತಾ ಹೈ ನಾ, ಏ ಗಾನ್ ಗಾ ಅಂತಾರಂತ. ದತ್ತು ಅವ, ಮಾಸ್ಟರ್ ಸಾಬ್ ये काम करके जल्दी आने के लिए कहे हैं ಅಂತಂದು, ಅಗಲೇ ಬಾರ್ ಆವುಂಗ ಜಬ್ಬ ಆವುಂಗ ಅಂತ ಹೇಳಿದ್ರೆ ತಪ್ಪಿಸ್ಕೊಂಡು ಬರ್ಬೇಕಾ ರಗಡಾಗ್ತಿರ್ತಂತ. ಗಣಿತದೊಳಗೂ ಪಾರಂಗತರಾಗಿರ್ತಾರಂತ. ಇವನ್ನ ಗಣಿತ ಕಲಿಸ್ಲಿಕ್ಕೆ ಕ್ಲಾಸಿಗೆಲ್ಲ ಹಚ್ಚಿಬಿಟ್ಟಿರ್ತಾರಂತ ಮೌಲ್ವಿ ಸಾಹೇಬರು. ಹಿಂಗೆ 4ನೇ ಬೋರ್ಡದ ಎಕ್ಸಾಮ್ ಪಾಸ್ ಆಗುತ್ತಿರ್ತಾರೆ. ಅಷ್ಟೊತ್ತು ಪ್ಲೇಗ್ ಬಂದು ಬಿಡ್ತದೆ, ಎಲ್ಲರೂ ಊರು ಬಿಟ್ಟು ಓಡಿ ಹೋಗಿಬಿಡ್ತಾರೆ. ಮತ್ತು ಅಲ್ಲಿ ಹೇರೂರಿಗೆ ಬರ್ತಾರೆ. ಹೇರೂರೊಳಗೆ ಮತ್ತಲ್ಲಿ ಮರಾಠಿ, ಮೋಡಿ, ಉರ್ದು ಲಿಪಿಯ ಬರಹಗಳದ ಅಭ್ಯಾಸ ಚಾಲು ಆಗಿಬಿಡ್ತದೆ. ಆಮೇಲೆ ದತ್ತಣ್ಣ ಒಂದು ಸರಿ ಅನ್ಕ ಅವ್ರ ಭಾವುರಾವ್ ಅವ್ರಿಗೆ, ಅವ್ರ ಸೋದರ ಮಾವಗ ಅವ್ರ ತಮ್ಮನ ಕರ್ಕೊಂಬರ್ಬೇಕಾಗ್ತದೆ 10 ಕಿಲೋಮೀಟ್ರ್ ದೂರದಲ್ಲಿದ್ದಂಥ ರುಕ್ಮಾಪುರಕ್ಕೆ. ಇವ ಸಂಜೆ ಮುಂದೆ ಓಡ್ಕೋತ ಹೋಗಿ 10 ಕಿಲೋಮೀಟ್ರ್ ಓಡಿ ಮರಳಿ ಬರ್ಬೇಕಾದ್ರೆ ರೈಲ್ವೆ ಮುಖಾಂತರ ಅವ್ರ ತಮ್ಮನ ಕರ್ಕೊಂಬರ್ತಾನೆ. ಅಷ್ಟು ಸಾಹಸವನ್ನು ಮಾಡಿದಂಥ ವೀರ ದತ್ತಣ್ಣ ಕೇವಲ 10 ವರ್ಷದವನಿದ್ದಾಗ.
ಆಮೇಲೆ ಏನು ಮಾಡಬೇಕಪ್ಪ ಮಕ್ಕಳ ಬಗ್ಗೆ ಅಂತ ವಿಚಾರ ಮಾಡಿದಾಗ, ಆವಾಗ ಕಲಬುರ್ಗಿ ಅಣ್ಣ ತಮ್ಮ, ಇವ್ರಿಗೊಬ್ಬ ತಮ್ಮ ಇರ್ತಾನೆ, ಅವನ ಹೆಸರು ಶ್ಯಾಮರಾಯ. ತಾಯಿ ಏನು ಮಾಡ್ತಾರಂತಂದ್ರೆ, ನೀವು ದೊಡ್ಡವರಾಗಿರೀಗ, 12-14 ವರ್ಷದವರಾಗಿರಿಬ್ಬರು, ಕಲಬುರ್ಗಿಗೆ ಹೋಗ್ರಿ, ಅಂದ್ರೆ ಗುಲ್ಬರ್ಗಾಕ್ಕೆ ಹೋಗ್ರಿ. ಕಲಬುರ್ಗಿ ಅಲ್ಲಿ ಬ್ರಹ್ಮಪುರದಾಗ ನಮ್ಮ ಗುರ್ತಿನ ಒಬ್ಬರು ಮನೆ ಅದ, ಅದಕ್ಕೆ ಹೆಸರು ಗೀತಾಬಾಯಿ ಅಂತೇಳಿ, ಆಕೆ ಹೋಳ್ಗೆ ಗೋತಾಬಾಯಿ ಅಂತಾರೆ. ಆಕೆ ಹೇಳಿ ಆಕಿನ ರಿಕ್ವೆಸ್ಟ್ ಮಾಡ್ತೀವಿ, ಆಕೆ ಮನ್ಯಾಗ ಒಂದು ಕೋಣ್ಯಾಗ ಇರ್ರಿ ಅಂತ ಹೇಳಿದ ಕೂಡಲೇ ಇವ್ರು ಹೋಗಿ ಆ ಮನೆಯೊಳಗೆ ಆಶ್ರಯ ಪಡೀತಾರೆ. ಅಲ್ಲಿದ್ದು ಉರ್ದು ನಾಲ್ಕನೇ ಯತ್ತೆಯನ್ನು ಉನ್ನತ ದರ್ಜೆಯಲ್ಲಿ ಪಾಸ್ ಆಗ್ತಾರೆ. ಮುಂದೇನಾತು ಅಂಬೋದನ್ನು ನಾಳೆ ನಿವೇದಿಸ್ತೇನೆ. ನಮಸ್ಕಾರ.